ಹಾಯ್ ಹಲೋ ನಮಸ್ಕಾರ, welcome back to my channel Supritha Gowda Kannada vlog. ನಾನು ನಿಮ್ಮೆಲ್ಲರ ಪ್ರೀತಿಯ ಸುಪ್ರೀತಾ. ಇವತ್ತು ನಾನು ನಂದು ರೆಸಿಪಿ ಜೊತೆ ಒಂದು ಒಳ್ಳೆ ಇನ್ಫಾರ್ಮೇಟಿವ್ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ರೀ. ಅದು ಏನು ಟಿಪ್ಸಪ್ಪ ಅಂತ ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗ್ತೈತೆ ರೀ. ಇದು ಮಿಡಲ್ ಕ್ಲಾಸ್ ಹೌಸ್ ವೈಫ್ಸ್ಗೆ, ಅಂದರೆ ಮಿಡಲ್ ಕ್ಲಾಸ್ ಗೃಹಿಣಿಯರಿಗೆ ಭಾಳ ಅಂದ್ರೆ ಭಾಳ ಯೂಸ್ ಆಗ್ತೈತೆ ರೀ. ಬರ್ರಿ ಹಾಗಿದ್ರೆ ತಡ ಮಾಡೋದು ಬೇಡ, ನಾನು ರೆಸಿಪಿ ವಿಡಿಯೋನ ನೋಡ್ಕೊಂಬಿಟ್ಟು ಆಮೇಲೆ ಟಿಪ್ಸ್ನ ನಿಮಗೆ ಹೇಳ್. ಇದು ನಾನು ಮನೆಯಲ್ಲೇ ಮಾಡ್ಕೊಂಡಿರುವಂಥ ತುಪ್ಪ ರೀ. ಇದನ್ನು ಈಗ ನಾನು ಕಾಸ್ಕೋತದನ್ರಿ. ಒಲೆ ಹಚ್ಚಿ ಅದ್ರ ಮೇಲೆ ಈ ಬೆಣ್ಣೆನ ಕರಗಿಸೋಕ್ಕೆ ಇಡ್ತಾ ಇದ್ದೇನೆ ರೀ. ಅದಕ್ಕೆ ಒಂದು ಟೀ ಸ್ಪೂನ್ ಆಗೋವಷ್ಟು ಉಪ್ಪನ್ನು ಹಾಕಿ ಒಂದು ಟೀ ಸ್ಪೂನ್ ಮೆಂತ್ಯನ ಹಾಕ್ಬೇಕ್ರಿ, ಒಂದು ಏಲಕ್ಕಿನ ಹಾಕ್ಬೇಕ್ರಿ, ಒಂದು ಮೂರು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಕೈಯಾಡಿ ಕಾಯೋದಕ್ಕೆ ಇಟ್ಬಿಡ್ಬೇಕ್ರಿ. ಅದು ಚೆನ್ನಾಗಿ ತುಪ್ಪ ಕುದಿಬೇಕ್ರಿ. ತುಪ್ಪನ ಯಾವಾಗಲೂ ಸಣ್ಣ ಉರಿಯಲ್ಲಿ ಇಟ್ಬಿಟ್ಟು ಕುದಿಸ್ಕೋಬೇಕ್ರಿ. ಸಣ್ಣ ಉರಿಯಲ್ಲಿ ಕುದೀತಾ ಕುದೀತಾ ನೋಡಿರಿ ಈ ಈ ರೀತಿ ನೊರೆ ಬರೋಕ್ಕೆ ಸ್ಟಾರ್ಟ್ ಆಕೈತಿ. ಈ ರೀತಿ ನೊರೆ ಬರೋಕ್ಕೆ ಸ್ಟಾರ್ಟ್ ಆಗೈತಿ ಅಂದ್ರೆ ತುಪ್ಪ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಆಗೈತಿ ಅಂತ ಅರ್ಥ ರೀ. ನೋಡಿರಿ ಈ ರೀತಿ ಬಾಯಲ್ಲಿ ಊಬಿ ನೋಡಿದಾಗ ತುಪ್ಪ ಯಾವ ರೀತಿ ಕಲರ್ ಕಾಣಿಸ್ತೈತೆ ಅಂತೇಳಿ. ಈ ಥರ ತುಪ್ಪ ಸೌಂಡ್ ಮಾಡೋದನ್ನು ಕಮ್ಮಿ ಮಾಡ್ತೈತೆ ರೀ. ಅಂದ್ರೆ ಕುದಿಯೋ ಸೌಂಡು ಬರ್ ಬರೋದನ್ನು ಕಮ್ಮಿ ಆಗ್ತಾ ಹೋಗ್ತೈತೆ ರೀ. ನೋಡಿರಿ ಈ ರೀತಿ ಆದಮೇಲೆ ಇದನ್ನು ಸ್ವಲ್ಪ ಎಲೆ ತುಂಬನ್ನ ತೊಗೊಂಬಿಟ್ಟು ಈ ರೀತಿ ಮಜ್ಜಿಗೆ ಒಳಗೆ ಅಥವಾ ನೀರೊಳಗೆ ಎದ್ಬಿಟ್ಟು ಹಾಕ್ಬೇಕು ರೀ. ಹಾಕಿ ಗ್ಯಾಸ್ನ ಬಂದ್ ಮಾಡಿಬಿಡ್ಬೇಕು ರೀ. ಗ್ಯಾಸ್ನ ಬಂದ್ ಮಾಡಿ ತುಪ್ಪ ತಣ್ಣಗಾಗೋವರೆಗೂ ಅದನ್ನು ಹಾಗೆ ಇಡ್ಬೇಕು ರೀ. ತುಪ್ಪ ತಣ್ಣಗಾದ್ಮೇಲೆ ಈ ರೀತಿ ಒಂದು ಜಾಳ್ಗೆ ತೊಗೊಂಡು ಒಂದು ಗಾಜಿನ ಸೀಸ ಒಳಗೆ ಈ ರೀತಿ ಸೋಸ್ಬಿಟ್ಟು ಇಟ್ಬಿಡ್ಬೇಕು ರೀ. ಈ ರೀತಿ ಸೋಸೋದ್ರಿಂದ ಬೆಣ್ಣೆ ಒಳಗೆ ಏನಾದರೂ ಸಣ್ಣ ಪುಟ್ಟ ಕಸ ಕಡ್ಡಿ ಧೂಳು ಈ ಥರ ಏನಾರ ಇತ್ತು ಅಂದ್ರೆ ಹೋಗ್ಬಿಡ್ತೈತೆ ರೀ. ಈ ಮೆಣಸಿನ್ಕಾಯಿನ ನಾವು ಒಗ್ಗರಣೆಗಾದರೂ ಯೂಸ್ ಮಾಡ್ಕೊಬೋದು ರೀ, ಇಲ್ಲಾಂದ್ರೆ ರೊಟ್ಟಿ ಜೊತೆ ತಿನ್ನೋದಕ್ಕಾದ್ರೂ ಯೂಸ್ ಮಾಡ್ಕೊಬಿಡ್ರಿ, ಭಾಳ ಸಖತ್ತಾಗಿರ್ತೈತೆ ರೀ. ನೋಡಿರಿ ಗ್ಲಾಸ್ ಒಳಗೆ ತುಪ್ಪ ಹೆಂಗೆ ಕಾಣಿಸ್ತೈತಿ ಅಂತೇಳಿ. ಇದು ನೋಡಿರಿ ಮನೆಯಲ್ಲೇ ಇಟ್ಟು ಮಾಡಿರೋ ತುಪ್ಪ ರೀ. ಈ ಗಾಜು ಒಳಗೆ ಗಾಜಿನ ಸೀಸ ಒಳಗೆ ತುಪ್ಪನ ನೀವು ಎಷ್ಟು ದಿನ ಇಟ್ರೂ ಭಾಳ ಮಸ್ತಾಗಿರ್ತೈತೆ ರೀ. ನೋಡಿದ್ರಲ್ಲ ಮನೆಯಲ್ಲೇ ಯಾವ ರೀತಿ ತುಪ್ಪನ ಮಾಡ್ಕೊಳ್ಳೋದಂತ ನಾನು ನಿಮ್ಗೆ ತೋರಿಸಿದ್ದೀನಿ ರೀ. ಈ ಬೆಣ್ಣೆ ನಾನು ಮನೆಯಲ್ಲೇ ಮಜ್ಜಿಗೆ ಮಜ್ಜಿಗೆನ ಮಾಡಿ ತಕ್ಕೊಂಡು ಮಾಡಿರೋವಂಥ ತುಪ್ಪ ರೀ. ಇದು ಭಾಳ ಫ್ರೆಶ್ ಆಗಿರ್ತೈತೆ ರೀ. ನೀವು ಯಾವ ರೀತಿ ಇದನ್ನು ಮಾಡ್ಕೋಬೇಕು ಅಂಥೇಳಿ ನಾ ಹೇಳತ್ತೇನೆ ರೀ. ಹಾಲನ್ನ ಎಲ್ಲರೂ ಈಗ ಸಾಮಾನ್ಯವಾಗಿ ತೊಗೊಂಡ ತೊಗೋತೀವಿ ರೀ. ಅರ್ಧ ಲೀಟ್ರು, ಒಂದು ಲೀಟ್ರು, ಒಂದೂವರೆ ಲೀಟ್ರ್ ಹಿಂಗೆ ಅವ್ರ ಮನೆಗೆ ಎಷ್ಟು ಸಾಲ್ತೈತೋ ಅಷ್ಟು ಹಾಲನ್ನ ತೊಗೊಂಡ ತೊಗೋತೀವಿ ರೀ. ಈ ಹಾಲನ್ನ ನಾವು ಮೂರು ಟೈಮ್ ಕಾಸ್ಬೇಕಾಕೈತೆ ರೀ. ಮೂರು ಟೈಮ್ ಕಾಸಿ ಹೆಂಗೆ ಕಾಸ್ಬೇಕಪ್ಪ ಅಂತಂದ್ರೆ, ಮೊದಲು ಹಾಲನ್ನು ಮೊದಲನೇ ಸಾರಿ ಕಾಸ್ದಾಗ ರೀ ಹಾಲನ್ನು ಕಾಸಿಬಿಟ್ಟು ಅದನ್ನು ಮುಚ್ಚಬಾರ್ದು ರೀ, ಬಾಯಿ ಮುಚ್ಚಬಾರ್ದು ರೀ. ಬಾಯಿ ಮುಚ್ಚಿದ ಒಂದು ಎರಡು ಮೂರು ನಿಮಿಷ ಅದು ಆರೋವರೆಗೂ ಹಂಗೆ ಬಿಟ್ಬಿಡ್ಬೇಕು ರೀ. ಆರಿದ ಮೇಲೆ ಅದಕ್ಕೆ ಬಾಯಿ ಮುಚ್ಬೇಕು ರೀ. ಆಮೇಲೆ ಮಧ್ಯಾಹ್ನ ಒಂದು ಟೈಮ್ ಕಾಸ್ಬೇಕು ರೀ. ಅವಾಗೂ ಅದೇ ನೆಕ್ ಪ್ರೊಸೀಜರ್ ಸೇಮ್ ಇರ್ತೈತೆ ರೀ. ನೆಕ್ಸ್ಟ್ ಸಂಜೆನೂ ಅದೇ ರೀತಿ ಕಾಸ್ಬೇಕು ರೀ. ಕಾಸಿಬಿಟ್ಟು ನಾವು ದಿನಪೂರ್ತಿ ಬೆಳಗ್ಗೆ ತೊಗೊಂಡು ಹಾಲನ್ನ ರಾತ್ರಿವರೆಗೂ ನಾವು ಅದನ್ನು ಯೂಸ್ ಮಾಡ್ತೀವಿ ರೀ. ಯೂಸ್ ಮಾಡಿ ರಾತ್ರಿ ಏನು ಮಿಕ್ತೈತಲ್ಲ ರೀ, ಅದಕ್ಕೆ ಹೆಪ್ಪು ಹಾಕಿ ಅಂದ್ರೆ ಸ್ವಲ್ಪ ಮೊಸರು ಹಾಕಿ ಇಟ್ಟು ಬಿಡ್ಬೇಕು ರೀ. ಅದನ್ನ ಮೊಸರನ್ನ ತಕ್ಕೊಂಡು ಊಟ ಮಾಡಿಬಿಟ್ಟು ಕೆನೆ ಅಷ್ಟೇ ಎತ್ತಿಟ್ಟು ವಾರಕ್ಕೊಂದ್ಸರಿ ಬೇಕಾದ್ರೆ ಮಾಡ್ಕೊಬೋದು ರೀ. ಇಲ್ಲರಿ ನಾವು ಮಜ್ಜಿಗೆನ ಯೂಸ್ ಮಾಡ್ತೀವಿ ಕುಡಿತೀವಿ ಅನ್ನೋದಾದ್ರೆ ಡೈಲಿನೂ ಮಾಡ್ಕೊಬೋದು ರೀ. ಈಗೇನು ರೀ ಮಜ್ಜಿಗೆನ ಎಲ್ಲರೂ ಕಡ್ಗೋಲಿಲ್ಲೇ ಮಾಡ್ತಾರೆ, ವಾಟರ್ ಬಾಟಲ್ ಒಳಗೆ ಮಾಡ್ತಾರೆ ರೀ, ಮಿಕ್ಸರ್ ಒಳಗೆ ಮಾಡ್ತಾರೆ. ಆದ್ರೆ ಕಡ್ಗೋಲಿಲ್ಲೇ ಕಡಿಯೋದು ಬೆಸ್ಟ್ ರೀ. ಸ್ವಲ್ಪ ಲೇಟ್ ಆಗ್ತೈತೆ ರೀ, ಅಷ್ಟು ಟೈಮ್ ನಮಗಿಲ್ಲ ಅನ್ನೋರು ವಾಟರ್ ಬಾಟ್ಲ್ ಒಳಗೂ ಮಾಡ್ಕೋಬೋದು ರೀ, ಇಲ್ಲಾಂದ್ರೆ ಮಿಕ್ಸಿ ಜಾರ್ ಒಳಗೆ ಮಾಡ್ಕೋಬೋದು ರೀ. ಎರಡು ಸೇಮ ಇರ್ತೈತೆ ರೀ, ಬೆಣ್ಣೆ ಬೇಗನೂ ಬರ್ತೈತಿ. ಈ ರೀತಿ ಮಾಡ್ಕೊಂಬಿಟ್ಟು ಏನು ಮಾಡಿಬಿಟ್ಟು ಬೆಣ್ಣೆನ ಒಂದು ವಾರದ ದಿನ ಫ್ರಿಜ್ ಒಳಗೆ ಇಡ್ಬೋದು ರೀ. ಹತ್ತರಿಂದ ಹನ್ನೆರಡು ದಿನ ಆದ ತಕ್ಷಣ ಅದು ಒಂದು ಪಾವು ಬೆಣ್ಣೆ ಬರ್ತೈತೆ ರೀ. ಒಂದು ಪಾವು ಅಂದ್ರೆ ನಮ್ಮಲ್ಲಿ ಕಾಲು ಕೆ ಜಿಗೆ ಅರ್ಧ ರೀ, ಅಂದ್ರೆ ಕಾಲು ಕೆ ಜಿ ಒಳಗೆ ಅರ್ಧ ರೀ. ಹತ್ತರಿಂದ ಹನ್ನೆರಡು ದಿನ ಆ ರೀತಿ ಬೆಣ್ಣೆ ಮಾಡಿ ಮಾಡಿ ಎತ್ತಿಟ್ಟು ಫ್ರಿಜ್ ಒಳಗೆ ಎತ್ತಿಟ್ಬಿಡ್ರಿ. ಹತ್ತು ಹನ್ನೆರಡು ದಿವಸ ಆದಮೇಲೆ ಈ ಥರ ನಾನು ಬೆಣ್ಣೆನ ತುಪ್ಪ ಮಾಡ್ಕೊಂಡಲ್ರಿ, ಆ ರೀತಿ ಕಾಸ್ಕೊಳ್ರಿ. ಕಾಸ್ಕೊಂಡು ಒಂದು ಬಾಟ ಗಾಜಿನ ಬಾಟ್ಲೊಳಗೆ ಎತ್ತಿಟ್ಕೊಂಬಿಡ್ರಿ. ನೆಕ್ಸ್ಟ್ ಹತ್ತು ಹನ್ನೆರಡು ದಿವಸ ಆದಮೇಲೆ ಇದೇ ರೀತಿ ಕೆನೆ ತೆಗೆದು ಮಜ್ಜಿಗೆ ಮಾಡಿ ಅದನ್ನು ಬೆಣ್ಣೆ ತಕ್ಕೊಂಬಿಟ್ಟು ಕಾಸಿ ಇದೇ ಇದು ಅದೇ ಗಾಜಿನ ಸೀಸಕ್ಕೆ ಮತ್ತೆ ಸೋಸಿಟ್ಕೊಳ್ಳೋದು ರೀ. ಹಿಂಗೆ ಮಾಡೋದ್ರಿಂದ ನಮಗೆ ಬೆಣ್ಣೆ ತೊಗೊಳ್ಳೋವಂಥ ಖರ್ಚು ಅಥವಾ ತುಪ್ಪ ತೊಗೊಳ್ಳೋವಂಥ ಖರ್ಚುನೂ ಉಳಿತೈತೆ ರೀ. ಹಾಲಿಗೆ ನಾವೇನು ರೊಕ್ಕ ಕೊಡ್ತೇವಲ್ಲ ಅದನ್ನು ನಾವು ಇದ್ರೊಳಗನ ಗಿಟ್ಟಿಸ್ಕೊಂಬಿಡ್ಬೋದು ರೀ. ಹಾಗಾಗಿ ನಾವು ಹೆಚ್ಚಿಗೆ ಮತ್ತೆ ರೊಕ್ಕ ಕೊಟ್ಟು ಬೆಣ್ಣೆ ತುಪ್ಪನ ಖರೀದಿ ಮಾಡೋದು ಕಮ್ಮಿ ಆಗ್ತೈತೆ ರೀ. ಹಾಗೆ ಮನೆಯೊಳಗೆ ಮಾಡಿದ್ದು ಅನ್ನೋ ಸಮಾಧಾನ ಇರ್ತೈತಿ. ಅದ್ರಾಗ ಯಾವುದೇ ರೀತಿ ಕಲಬೆರಕೆ ಇಲ್ಲ, ಕಣ್ಣೆದುರಿಗೆ ನೋಡಿರೋದ್ರಿಂದ ಕಲಬೆರಕೆನೂ ಇರಂಗಿಲ್ಲ. ತುಂಬ ತುಂಬ ಜನ ಹೊರಗಡೆಯಿಂದ ತುಪ್ಪ ತಂದವರು ಅದು ಒಂದು ಸ್ವಲ್ಪ ಸ್ಟಾಕ್ ಇಟ್ಟಿದ ತಕ್ಷಣವೇ ಒಂದೆರಡು ದಿನ ಒಂದು ಸ್ವಲ್ಪ ದಿನ ಇಟ್ಟಿದ ತಕ್ಷಣವೇ ಅದು ಒಂಥರ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗ್ತದೆ ರೀ. ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆದ್ನಂದ್ರೆ ಅದನ್ನು ತುಪ್ಪನ ಊಟ ಮಾಡೋದನ್ನು ನಿಲ್ಲಿಸೇ ಬಿಡ್ತಾರೆ. ಅಂದರೆ ತುಪ್ಪದ ಮೇಲೆ ಅವ್ರಿಗೆ ಇಂಟ್ರೆಸ್ಟೇ ಹೋಗ್ಬಿಡ್ತೈತಿ. ಸೊ ಅದಕ್ಕೋಸ್ಕರ ಈ ರೀತಿ ನಾವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ನಮಗೆ ಫ್ರೆಶ್ಶು ಇರ್ತೈತೆ ರೀ, ತುಪ್ಪನ ನಾವೇ ಮಾಡಿದ್ದು ಮನೆಯಲ್ಲೇ ಮಾಡಿದ್ದು ಅನ್ನೋ ಒಂದು ಸಮಾಧಾನನೂ ಇರ್ತೈತೆ ರೀ. ಈ ರೀತಿ ಹಾಲಿಗೆ ಕೊಡೋ ದುಡ್ಡನ್ನು ಬೆಣ್ಣೆ ತುಪ್ಪ ಮಾಡ್ಕೊಳ್ಳೋದ್ರೊಳಗೆ ಗಿಟ್ಟಿಸ್ಕೋಬೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ರೀ. ಇದ್ರ ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ನೀವು ಕೂಡ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂತು ಅಂತ ಎಕ್ಸ್ಪೀರಿಯೆನ್ಸ್ನ ನಮಗೆ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ ಫ್ರೆಂಡ್. ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ ರೀ. ಇಷ್ಟ ಆಗಿತ್ತಂದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋಗಳನ್ನು ನೋಡಿ. Thank you.